ಇದು ಫಿಲ್ಟ್ರ್ ಇಟ್ಕೊಂಡಿದ್ದೀವಿ. ಮೋಟ್ರ್ ಇದು, ಇದಕ್ಕೆ ಈ ಪೈಪ್ ಕನೆಕ್ಷನ್ ಕೊಡ್ತೀವಿ ಈ ಥರ ನೋಡಿ ಇಲ್ಲಿ ಈ ಪೈಪ್ ಕನೆಕ್ಷನ್ ಕೊಟ್ಟು ಮೋಟ್ರ್ ಇದ್ರ ಒಳಗಡೆ ಬಿಟ್ಬಿಟ್ಟು ಸ್ವಿಚ್ ಆನ್ ಮಾಡಿದ್ರೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗುತ್ತೆ.
ಇದನ್ನ ಒಳಗೆ ಇಡ್ತೀರಾ ಆಮೇಲೆ?
ಹಾಂ, ಒಳಗಡೆ ಇಲ್ಲಿ ಇಲ್ಲಿ ಒಳಗಡೆ ಕೂರಿಸ್ತೀವಿ ಇದನ್ನು ಪೂರ್ತಿ ಪೂರ್ತಿ ಇದು ಒಳಗಡೆ ಹೋಗಿ ಕೂತ್ಕೊತ್ತೆ, ಒಳಗಡೆ ಹೋಗಿ ಕೂತ್ಕೊತ್ತೆ.
ಹಾಂ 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 ಸರಿ ಸರಿ ಸರ್.
ಅದರೊಳಗಡೆ ಹೋದ್ಮೇಲೆ ಈ ಮೋಟ್ರ್ ಫಿಕ್ಸ್ ಮಾಡ್ತೀವಿ.
ಹ್ಞೂ
ನಾ ಹನ್ನೆರಡನೇ ತಾರೀಕು ಮಾಡಿದ್ದೀವಿ ಜೀವಾಮೃತವನ್ನು, ಹನ್ನೆರಡನೇ ತಾರೀಕು ಮಾಡಿದ್ದೀವಿ ನಾವು.
ಜೀವಾಮೃತ ಹನ್ನೆರಡನೇ ತಾರೀಕು ಮಾಡಿದ್ದೀರಾ ಸರ್? ಹಾಂ ಹಾಂ
ಇದನ್ನು ಐನೂರು ಲೀಟ್ರಲ್ಲಿ ಮಾಡಿರೋದು.
ಹಾಂ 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 ಸರ್.
ಹತ್ತು ಕೆ ಜಿ ಸಗಣಿ, ಹತ್ತು ಕೆ ಜಿ ಗಂಜಲ, ನಾಲ್ಕು ಕೆ ಜಿ ದ್ವಿದಳ ಧಾನ್ಯಗಳ ಹಿಟ್ಟು, ಆಮೇಲೆ ನಾಲ್ಕು ಕೆ ಜಿ ಸಾವಯವ ಬೆಲ್ಲ ಹಾಕಿ ಮಾಡಿದ್ದೇವೆ.
ಹ್ಞೂ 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 ಹ್ಞೂ
ಇದನ್ನು ಹದಿನೇಳನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನೊಳಗಡೆ ಕೊಡ್ತೀವಿ. ಹಾಂ, ಮಾಮೂಲಿ ಇದರ ಮೇಯ್ನು ಇದರ ಮುಖಾಂತರ ಪೈಪ್ ಮುಖಾಂತರ ಮೇಯ್ನು ವಾಟರ್ ಪೈಪ್ಗೆ ನಾವು ಮೋಟ್ರ್ ಕನೆಕ್ಷನ್ ಮುಖಾಂತರ ಸಪ್ರೇಟ್ ಮೋಟ್ರ್ ಇಟ್ಕೊಂಡು ಅದರಲ್ಲಿ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಹಾಂ ಇದು ಹಾಂ ತೋರಿಸ್ತೀವಿ ನೋಡಿ ಇಲ್ಲಿ ಇಲ್ಲಿ ಇದೆ, ಇಲ್ಲಿ ಇಲ್ಲಿ ಆ ಮೇಯ್ನ್ ವಾಟರ್ ಪೈಪ್ಗೆ ಕನೆಕ್ಷನ್ ಕೊಟ್ಟಿದ್ದೀವಿ.
ಯಾವ ಯಾವ ಥರ ಕೊಡ್ತೀರಾ ಸರ್? ತೋರಿಸ್ಬೋದಾ ಸ್ವಲ್ಪ ಏನಾದರೂ ಅದನ್ನು?
ಅಲ್ಲಿ ಮೇಯ್ನ್ ವಾಟರ್ ಪೈಪು ನೋಡಿ, ಅಲ್ಲಿ ಮೇಯ್ನ್ ವಾಟರ್ ಪೈಪ್ಗೆ ಕನ ಕನೆಕ್ಷನ್ ಕೊಟ್ಟಿದ್ದೀವಿ ಅಲ್ಲಿ.
ಹ್ಞೂ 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 ಹ್ಞೂ
ಆ ಮೇಯ್ನ್ ವಾಟರ್ ಪೈಪ್ಗೆ ಇಲ್ಲಿಂದ ನೋಡಿ ಇಲ್ಲಿ ಈ ಪೈಪ್ ಮಾಡಿ ಇದಕ್ಕೆ ಒಂದು ಮೋಟ್ರ್ ಇದೆ.
ಹ್ಞೂ ಹ್ಞೂ
ಮಾ ನಗ ಮೋಟ್ರ್ ತಗೊಬಿಟ್ಟು ಆ ಮೋಟ್ರ್ ಕನ ಇಲ್ಲಿ ಮೋಟ್ರಿಗೆ ಇಲ್ಲಿ ಕನೆಕ್ಷನ್ ಕೊಟ್ಬಿಟ್ಟು ಇಲ್ಲೇ ಕ ಸ್ವಿಚ್ ಇಟ್ಕೊಬಿಟ್ಟಿದ್ದೀವಿ ನೋಡಿ.
ಹ್ಞೂ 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 ಹ್ಞೂ
ಇಲ್ಲಿಂದ ಮೋಟ್ರ್ ಆನ್ ಮಾಡಿದ್ರೆ, ಕನೆಕ್ಟ್ ಆನ್ ಮಾಡಿದ್ರೆ ಅಲ್ಲಿ ಮೇಯ್ನು ಎಲ್ಲಿಗೆ ಬೇಕೋ ಇಡೀ ತೋಟಕ್ಕೆ ಯಾವ ಮುಖಾಂತರನಾರು ಅಲ್ಲಿಗೆ ಹೋಗುತ್ತೆ. ಹಾಂ, ಎಲ್ಲಿ ಬೇಕಾದರೂ ಅಲ್ಲಿಗೆ ಹೋಗುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಮೋಟ್ರ್ ಕನೆಕ್ಷನ್ ಕೊಟ್ಟಿದ್ದೀವಿ. ಮೋಟ್ರ್ ಕನೆ ಇದು ಕೊಟ್ಬಿಟ್ಟು ಇದ್ರ ಜೊತೆಗೆ ಇಲ್ಲೊಂದು ಫಿಲ್ಟ್ರ್ ಇಟ್ಕೊಂಡಿದ್ದೀವಿ ನಾವು ನೋಡಿ ಇಲ್ಲಿ. ಇದು ಕ್ಲೀನ್ ಮಾಡಿ ಫಿಲ್ಟ್ರ್ ಒಳಗಡೆ ಹಾಕ್ತೀವಿ, ಒಳಗಡೆ ಹಾಕ್ತೀವಿ ಇದನ್ನ.
ಹ್ಞೂ ಹ್ಞೂ
ಇದು ಫಿಲ್ಟ್ರ್ ಆಗುತ್ತೆ. ಇವತ್ತೇನು ಹಾಕ್ಕೊಡ್ತಾ ಇಲ್ವಲ್ಲ, ಅದಕ್ಕೆ ಇಟ್ಕೊಂಡಿಲ್ಲ ಇದು. ಹಾಂ ನೋಡಿ ಇಲ್ಲಿ ಇದು ಫಿಲ್ಟ್ರ್ ಇಟ್ಕೊಂಡಿದ್ದೀವಿ, ಇದು ಇದು ಫಿಲ್ಟ್ರ್ ಇಟ್ಕೊಂಡಿದ್ದೀವಿ. ಮೋಟ್ರ್ ಇದು, ಇದಕ್ಕೆ ಈ ಪೈಪ್ ಕನೆಕ್ಷನ್ ಕೊಡ್ತೀವಿ ಈ ಥರ ನೋಡಿ ಇಲ್ಲಿ. ಈ ಪೈಪ್ ಕನೆಕ್ಷನ್ ಕೊಟ್ಟು ಮೋಟ್ರ್ ಇದ್ರ ಒಳಗಡೆ ಬಿಟ್ಬಿಟ್ಟು ಸ್ವಿಚ್ ಆನ್ ಮಾಡಿದ್ರೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗುತ್ತೆ.
ಇದನ್ನ ಒಳಗೆ ಇಡ್ತೀರಾ ಆಮೇಲೆ?
ಹಾಂ, ಒಳಗಡೆ ಇಲ್ಲಿ ಇಲ್ಲಿ ಒಳಗಡೆ ಕೂರಿಸ್ತೀವಿ ಇದನ್ನು ಪೂರ್ತಿ ಪೂರ್ತಿ ಇದು ಒಳಗಡೆ ಹೋಗಿ ಕೂತ್ಕೊತ್ತೆ, ಒಳಗಡೆ ಹೋಗಿ ಕೂತ್ಕೊತ್ತೆ.
ಹಾಂ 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 ಸರಿ ಸರಿ ಸರ್.
ಅದರೊಳಗಡೆ ಹೋದ್ಮೇಲೆ ಈ ಮೋಟ್ರ್ ಫಿಕ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮೋಟ್ರ್ ಫಿಕ್ಸ್ ಮಾಡಿ ಸ್ವಿಚ್ ಆನ್ ಮಾಡಿದ್ರೆ ನಾವು ಯಾವ ಕಡೆಗೆ ನೀರು ಹೋಗ್ಬೇಕೋ ಇದು ನೀರು ಜೊತೆಯಲ್ಲೇ ಈ ಜೀವಾಮೃತ ಒಟ್ಟಿಗೆ ಹೋಗುತ್ತೆ.
ಹ್ಞೂ
ಎಲ್ಲಿಗೆ ಬೇಕೋ ಅಲ್ಲಿಗೆ ಕಳಿಸ್ತೀವಿ. ಇದು ಫಿಲ್ಟ್ರ್ ಆಗಿರುತ್ತೆ ಮೋಟ್ರ್ ಇದು.
ಹ್ಞೂ ಹ್ಞೂ
ಹಾಂ, ಇಲ್ಲೇ ಕನೆಕ್ಷನ್ ಇಟ್ಕೊಂಡಿದ್ದೀವಿ. ಹಾಂ, ಇದೆಲ್ಲ ನಮ್ಮ ಇವನ ಮಾಡ್ತೀವಿ.
ಹ್ಞೂ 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 ಸೊ ಈಗ ಡೈರೆಕ್ಟಾಗಿ ಅಲ್ಲಿ ಹೋಗ್ಬಿಡುತ್ತೆ ಗ- ಗ- ಗಿಡಗಳ ಹತ್ರ.
ಎಲ್ಲ ಎಲ್ಲಿಗೆ ಮೊದಲೆಲ್ಲ ನಾವು ಕೈಯಲ್ಲಿ ಕೊಡ್ತಾಯಿದ್ವು, ಉಯ್ತಾಯಿದ್ವು.
ಹ್ಞೂ
ಈಗ ತುಂಬ ಕಷ್ಟ ಆಗೋಗಿದೆ. ಅದಕ್ಕೆ ಮೇಯ್ನ್ ಪೈಪಲ್ಲಿ ಯಾವ ಎಲ್ಲಿ ಯಾವ ಏರಿಯಾಕ್ಕೆ ಬೇಕೋ ಆ ಏರಿಯಾಗೆ ಇಲ್ಲಿ ಕೊಡ್ತೀವಿ.
ಅಲ್ಲಿ ಡ್ರಿಪ್ ಬ್ಲಾಕ್ ಏನಾಗಲ್ಲ, ಸ್ಪ್ರಿಂಕ್ಲರು ಏನಾಗಲ್ಲ, ಫಿಲ್ಟರ್ ಆಗತ್ತಾ ಅದಕ್ಕೆ?
ಏನೂ ಆಗಿಲ್ಲ, ಏನೂ ಆಗಲ್ಲ. ಯಾಕೆ ಎಲ್ಲಿ ಫಿಲ್ಟ್ರ್ ಆಗುತ್ತಲ್ಲ, ಫಿಲ್ಟ್ರ್ ಆಗುತ್ತೆ, ಏನೂ ಆಗಲ್ಲ, ಏನೂ ಆಗಲ್ಲ. ಇದುವರೆಗೆ ಏನೂ ಆಗಿಲ್ಲ. ಹಾಂ, ಇದು ಗೋಕೃಪಾಮೃತ ನಿನ್ನೆ ಮಾಡಿದ್ದೀವಿ.
ಹ್ಞೂ
ಇದು ಗೋಕೃಪಾಮೃತ ನಿನ್ನೆ ಮಾಡಿದ್ದೀವಿ.
ಈ ಥರ ಪ್ರತಿಯೊಬ್ಬ ರೈತರು ಮಾಡ್ಕೊಬೋದು. ಒಂದು ಸ್ಲೇಟಲ್ಲಿ ಬರ್ಕೊಂಡು ಇಟ್ಕೊಂಡಿದ್ದಾರೆ, ಯಾವತ್ತು ತಯಾರು ಮಾಡಿದ್ವಿ, ಯಾವತ್ತು ಬಳಸಬೇಕು ಅಂತ ನಮ್ಮೊಂದು ಅಂದಾಜಿರುತ್ತೆ.
ಸೊ ನೀವು ಯಾವ ರಾಸಾಯನಿಕಗಳನ್ನ ಬಳಸೋದಿಲ್ಲ?
ಹ್ಞೂ ಹ್ಞೂ ಒಂದು ಗ್ರಾಮೂ ನಾವು ರಾಸಾಯನಿಕ ಬಳಸಲ್ಲ.
ಹಾಂ ಹಾಂ
ಒಂದು ಗ್ರಾಮು ಏನಿದ್ರು ಈ ಜೀವಾಮೃತ, ಆಮೇಲೆ ಗೋಕೃಪಾಮೃತ, ಲ್ಯಾಬು, ಇಷ್ಟು ಈ ಥರ ಮಾಡ್ಕೊಂಡು ಮಾಡ್ತಿದ್ವಿ.
ಹಾಂ ಹಾಂ
ಹಾಂ
ಹ್ಞೂ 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 ಇದು ನನಗೆ ಕೊಡ್ತೀರಾ ಆಮೇಲೆ?
ಹಾಂ ಇದನ್ನು ಅದೇ ಥರ ಯಾವಾಗ ಬೇಕೋ ಅವಾಗ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದಿಷ್ಟು ಇದು ನಮ್ಮದು. ಹಾಂ, ಎಲ್ಲ ನೀಟಾಗಿ ಇಟ್ಕೊಂಡಿರ್ತೀವಿ, ಏನೋ ಗಲೀಜು ಮಾಡ್ದಂಗೆ ಈ ಥರ.
ಹ್ಞೂ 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 ತುಂಬ ಖುಷಿ ಆಯಿತು ಸರ್.
ಹಾಂ, thank you.
ಬನ್ನಿ ಸರ್, ಇನ್ನೂ ಏನೇನಿದೆ ತೋರಿಸಿ ಬನ್ನಿ ತೋಟದಲ್ಲಿ ಹಂಗೆ. ಸರ್, ನೀವು ತೆಂಗಿನ ಸಸಿಗಳು ಮಾರಾಟ ಮಾಡ್ತೀರಾ?
ಹೌದು, ತೆಂಗಿನ ಸಸಿಗಳು ಈಗ ಮಾರಾಟಕ್ಕೆ ಲಭ್ಯ ಇದೆ.
ಹಾಂ ಹಾಂ
ಈಗ ಮಳೆಗಾಲ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ ಇದು.
ಸರಿ ಸರ್.
ತಿಪಟೂರು ಟಾಲ್ ನಾಟಿ ಮಾರಾಟಕ್ಕೆ ಲಭ್ಯ ಇದೆ, ಮಾಡ್ಕೋಬೋದು.
ನಾಟಿ ವೆರೈಟಿ. ಹಾಂ ಹಾಂ ಎಷ್ಟು ವರ್ಷದ ಗಿಡ ಸರ್ ಇದು?
ಇದು ಒಂದು ಕಾಲು ವರ್ಷ ಆಗಿದೆ.
ಒಂದು ಕಾಲು ವರ್ಷದ ಗಿಡ. ಇದು ನಂಜನಗೂಡು ರೋಡಲ್ಲಿ ಎಮ್ ಐ ಟಿ ಕಾಲೇಜ್ ಎದುರುಗಡೆ ಇರ್ತಕ್ಕಂಥ ಒಂದು ತೋಟದಲ್ಲಿ ಸಿಗುತ್ತೆ.
ಹಾಂ
ನಾನು ಈ ಫೋನ್ ಹೆಸರು ಫೋನ್ ನಂಬರ್ನ ಹಾಕ್ತೀನಿ ಸರ್.
ಹಾಂ ಹಾಂ ಪ್ಲೀಸ್ ಸರ್.
ಆಸಕ್ತ ಸಂಪರ್ಕ ಮಾಡ್ತಾರೆ, ಬಂದು ತೊಗೊಂಡೋಗ್ಲಿ ಸರ್. ತುಂಬ ಒಳ್ಳೇದಾಗಲಿ. ತೆಂಗಿನ ಗಿಡಗಳು ತುಂಬ ಒಳ್ಳೆ ಗಿಡಗಳು, ತುಂಬ ಚೆನ್ನಾಗಿ ಬೆಳೆಸಿದ್ದೀರಾ.
ಹೌದು ಹೌದು.
ಸುಮಾರು ಎಷ್ಟು ಗಿಡಗಳಿದೆ ಸರ್?
ಇಲ್ಲ, ನನಗೆ ಒಂದು ಐನೂರು ಗಿಡಗಳಿದೆ. ಆಮೇಲೆ ಇದು ನಾವು ಒಂದು ಐನೂರಿಂದ ಆರುನೂರು ಇದು ಹಾಕಿದ್ದೀವಿ, ಏಲಕ್ಕಿ ಬಾಳೆ ಹಾಕಿದ್ದೀವಿ.
ಹಾಂ ಹಾಂ
ಏಲಕ್ಕಿ ಬಾಳೆ ಹಾಕಿದ್ದೀವಿ. ಏಲಕ್ಕಿ ಬಾಳೆನೂ ಕೂಡ ನೈಸರ್ಗಿಕ ಕೃಷಿನಲ್ಲಿ ನಾವು ಮಾಡ್ತಾ ಇರೋದು ಅಷ್ಟೆ. ಹಾಂ, ಮುಂಚೆ ನಾವೆಲ್ಲ ಇಂಟರ್ ಕ್ರಾಪ್ ಆಗಿ ಬೀನ್ಸ್ ಹಾಕಿದ್ದು.
ಹಾಂ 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 ಸರಿ ಸರ್.
ಬೀನ್ಸು ಆಗಿ ಈಗ ಬೀನ್ಸ್ ಹೋಗಿದೆ, ಈಗ ಪುನಃ ಇದನ್ನು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಹಾಂ, ಬಾಳೆ ಬೆಳೆದಿರೋದ್ರಿಂದ ಅದು ಈಗ ಆಗ್ತಾಯಿಲ್ಲ ಅಷ್ಟೆ.
ಹ್ಞೂ ಹ್ಞೂ
ನಾವು ಹಾಕಿರೋದಿಷ್ಟೇ. ಹಿಂದೆ ಇತ್ತು ತೆಂಗು, ತೆಂಗಿದೆ, ಸಪೋಟ ಇದೆ, ಮಾವಿದೆ, ಇವೆಲ್ಲವೂ ಇದೆ. ಇಷ್ಟು. ಹಾಂ,
ಒಟ್ಟು ಎಷ್ಟು ಎಕರೆ ಇದೆ ಸರ್ ಇದು?
ಮೂರು ಎಕರೆ ಇದೆ.
ಮೂರು ಎಕರೆ.
ಹಾಂ,
ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ ಸರ್ ಈ ಥರ ನೀವು ಇಲ್ಲಿ?
ನಾವು ಲೀಸ್ ತಗೊಂಡಿರೋದು ಇದು.
ಹಾಂ ಹಾಂ.